ನಿಮಗೆಲ್ಲ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಇದು ನಿಮಗೆ 1 BHK flat ನಾವು ತಗೊಬೇಕು ಸಹ, ನಮಗೆ ಯಾವ ರೀತಿ ತಗೊಬೇಕು, ಈಗಲೂ ಸಹ ನಾವು ಅರ್ಜಿ ಸಲ್ಲಿಸ್ಬೋದಾ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್. ಮತ್ತು ನಾವು ಯಾವ ವೆಬ್ಸೈಟಲ್ಲಿ ಹೋಗಿ ನಾವು ಅರ್ಜಿ ಸಲ್ಲಿಸಬೇಕು ಅಂತ ತಿಳಿಸ್ತಾ ಇದ್ದೀವಿ. ನೋಡಿ, ನಿಮಗೆ ಇದು 1 BHK flat ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಡೆಮೋ ಹೌಸ್ ಅಂತ. ಎಲ್ಲ ರೀತಿ ಇದೇ ಥರನೇ ಇರ್ತದೆ 1 BHK flat. ಖಂಡಿತವಾಗಿ ಈಗಲೂ ಸಹ ನೀವು 1 BHK ಫ್ಲ್ಯಾಟ್ಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಇನ್ನೂ ಖಾಲಿ ಇದ್ದಾವೆ, ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಖಾಲಿ ಇದ್ದಾವೆ. ನಿಮ್ಮ ಆಪ್ಷನ್ನು ಇದು ಯಾವ ರೀತಿ ತಗೊಬೇಕಂದ್ರೆ, ಮೇನ್ ಕಡ್ಡಾಯವಾಗಿ BPL card ಇರಲೇಬೇಕಾಗುತ್ತೆ ನಿಮಗೆ. BPL card, ಒಟ್ನಲ್ಲಿ ರೇಷನ್ ಕಾರ್ಡು ಇರಲೇಬೇಕಾಗುತ್ತೆ. APL card ಇದ್ದರೂ ಅದು ಡೌಟಲ್ಲಿರುತ್ತೆ, ಬಟ್ BPL ಕಾರ್ಡಲ್ಲಿ ಇನ್ನೂ ಉತ್ತಮವಾಗಿ ಇರುತ್ತೆ, ಅದನ್ನೇ ತಿಳಿಸ್ಬೋದು. ಫ್ರೆಂಡ್, ನಿಮಗೆ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ಇದು ಏನು ಸರ್ಕಾರದಿಂದ ನಿರ್ಮಿಸ್ತಿರುವಂತಹ 1 BHK flat, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ 1 BHK ಫ್ಲ್ಯಾಟ್ಗಳು. ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ನಿಮಗೆ ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಮತ್ತು ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಲಿಂಕ್ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್. RGSL ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಾಂದರೆ ಇದು ಏನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ನೀವು ಟೇಪ್ ಮಾಡ್ಕೊಂಡು ಸರ್ಚ್ ಮಾಡಿ. ಅಲ್ಲಿ 1 BHK ಮತ್ತು 2 BHK ಅಂತ ಆಪ್ಷನ್ ಕಾಣುತ್ತೆ. ನೀವು ಅವಾಗ ಆ 1 BHK ಬಗ್ಗೆ ಕ್ಲಿಕ್ ಮಾಡಿದಾಗ ನಿಮಗೆ ವೆಬ್ಸೈಟು ಓಪನ್ ಆಗುತ್ತೆ. ಅರ್ಜಿ ಸಲ್ಲಿಕೆ ಮತ್ತು ಖಾಲಿ ಇರುವ ಲಭ್ಯವಿರುವ ಫ್ಲ್ಯಾಟ್ಗಳು, ಬುಕ್ಕಿಂಗ್ ಆಪ್ಷನ್ ಇವೆಲ್ಲ ಇರುತ್ತೆ. ಮೊದಲಿಗೆ ನೀವು ಅರ್ಜಿ ಸಲ್ಲಿಸೋಕ್ಕೆ ನೀವು ಅರ್ಜಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಮೆನ್ಷನ್ ಮಾಡಿ. ಅದ ನಂತರ ನಿಮಗೆ ಯಾವ ಕ್ಷೇತ್ರದ BBMP ಲಿಮಿಟಲ್ಲಿ ಅಥವಾ ಯಾವ ಕ್ಷೇತ್ರದಲ್ಲಿ ಬರ್ತೀರಾ ನೀವು ಬೆಂಗಳೂರಿನಲ್ಲಿ ಅಂತ ಡೀಟೇಲ್ಸ್ ಎಲ್ಲ ಕೊಡಿ. ಒಂದೊಂದೇ ಒಂದೊಂದೇ ಆಪ್ಷನು, ನಿಮ್ಮ ರೇಷನ್ ಕಾರ್ಡ್ ಆಗಿರ್ಬೋದು, ID card, BPL card ಮತ್ತು ಬ್ಯಾಂಕ್ ಅಕೌಂಟ್, ಈ ಥರ ಡೀಟೇಲ್ಸ್ ಅದೇ ಕೇಳ್ಕೊಂಡು ಹೋಗಿರುತ್ತೆ. ನೀವೇನಾರ ಅಂಗವಿಕಲ ಆಗಿದ್ದರೂ ಸಹ ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್ ಹಾಕ್ಬೋದು. ಅವ್ರಿಗೆ ಗ್ರೌಂಡ್ ಫ್ಲೋರಲ್ಲಿ ಸಿಗುತ್ತೆ. ಹ್ಯಾಂಡಿಕ್ಯಾಪ್ನವ್ರಿಗೆ ಗ್ರೌಂಡ್ ಫ್ಲೋರಲ್ಲಿ ಫ್ಲ್ಯಾಟ್ಗಳು ಲಭ್ಯ ಇರುತ್ತವೆ. ನೋಡಿ, ಇದೇ ಥರ ನಿಮಗೆ 1 BHK flat ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಸಾಕಷ್ಟು ಜನ ಕೇಳ್ತಾಯಿದ್ರು. ಸೊ ನಮಗೆ ಕೇಳ್ತಾಯಿದ್ರು, ಇದು ಸಹ ನಾವು ಅರ್ಜಿ ಸಲ್ಲಿಸ್ಬೋದಂತ. ಖಂಡಿತವಾಗಿಯೂ ಈಗಲೂ ನೀವು ಅರ್ಜಿ ಸಲ್ಲಿಸಿ, ಮೊದಲು ಅರ್ಜಿ ಹಾಕಿ, ನಂತರ ಒಂದು ತಿಂಗಳು ಒಳಗಡೆ ನೀವು ಒಂದು ತಿಂಗಳು ನಂತರ ನಿಮಗೆ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದಾಗ ನೀವು 50,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಬೇಕಾದರೂ ಮೊದಲು ನೀವು ಯಾವ ಫ್ಲ್ಯಾಟ್ ಚೆನ್ನಾಗಿದೆ, ಎಲ್ಲಿ ಖಾಲಿದೆ ಅಂತ ಪರಿಶೀಲನೆ ಮಾಡಿ ದುಡುಕಬೇಡಿ. ಒಂದು ಕಡೆ ಅಲ್ಲ, ಎರಡು ಕಡೆ ಅಲ್ಲ, 10 ಕಡೆ ಬೆಂಗಳೂರು ಸುತ್ತಮುತ್ತ ಇದು ಖಾಲಿ ಇದ್ದಾವೆ. ನಿಮಗೆ ಖಾಲಿ ಯಾವ ಜಾಗದಲ್ಲಿದ್ದಾವೆ ಅಥವಾ ಎಲ್ಲಿ ಫ್ಲಾಟ್ಗಳು ಸಿಗ್ತವೆ ಅನ್ನೋ ಪಕ್ಕ ನೀವು ತಿಳ್ಕೊಂಡು ಇದು ಮಾಡಿ. ಆದಷ್ಟು ನಮ್ಮ ವಿಡಿಯೋ ನೋಡಿ, ಎಲ್ಲ ಕಡೆ ಲೊಕೇಶನ್ಗಳು ಇದ್ದಾವೆ ನಮ್ಮ ವಿಡಿಯೋದಲ್ಲಿ ಪ್ರತಿಯೊಂದು ಕ್ಷೇತ್ರದ್ದು. ಇಲ್ಲ ನೀವು ವೆಬ್ಸೈಟ್ ಓಪನ್ ಮಾಡಿದ್ರೆ ಅಲ್ಲೇ ಡೀಟೇಲ್ಸ್ ಎಲ್ಲ ನಿಮಗೆ ಸಿಗುತ್ತೆ, ಯಾವ್ಯಾವ ಜಾಗದಲ್ಲಿ ಇದ್ದಾವೆ ಅಂತ. ಫ್ರೆಂಡ್, ನಿಮಗೆ ತಿಳಿಸ್ತಾ ಇದ್ದೀನಿ, 1 BHK flat rate ಪ್ರಕಾರ ನಿಮ್ಮದು ಇದು ಟೋಟಲು 13,20,000 ರೂಪಾಯಿ ಆಗುತ್ತೆ. ಫ್ರೆಂಡ್, 1 BHK flat 13,20,000 ರೂಪಾಯಿ ಆಗುತ್ತೆ. ಜನರಲ್ ಕ್ಯಾಟಗಿರಿಗೆ ಸಬ್ಸಿಡಿ ಇದರಲ್ಲಿ ಸಿಗುತ್ತೆ. 2,70,000 ರೂಪಾಯಿ ಸಬ್ಸಿಡಿ ಜನರಲ್ ಕ್ಯಾಟಗರಿಗೆ ಸಿಗುತ್ತೆ. ಅದೇ SC STರಿಗೆ 3.5 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಫ್ರೆಂಡ್, ಇಲ್ಲಿ SC STರಿಗೆ ಸಬ್ಸಿಡಿ ಹೊರತುಪಡಿಸಿ 9,70,000 ರೂಪಾಯಿ ಇವರು ಕಟ್ಟಬೇಕಾಗುತ್ತೆ. ಅದೇ ಥರ ನೀವು ಜನರಲ್ ಕ್ಯಾಟಗಿರಿ ಆದರೆ 10.5 ಲಕ್ಷ ರೂಪಾಯಿ ಸಬ್ಸಿಡಿ ಹೊರತುಪಡಿಸಿ 10.5 ಲಕ್ಷ, ಸಾರಿ, 10.5 ಲಕ್ಷ ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. ನೋಡಿ, ಈಗ 1 BHK ನೀವು ಫ್ಲಾಟ್ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ನೀವು ಮೊದಲಿಗೆ ಅರ್ಜಿ ಸಲ್ಲಿಸಾದ್ಮೇಲೆ 50,000 ರೂಪಾಯಿ ನೀವು ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಅದ ನಂತರ ನೀವು ನಿಮಗೆ ಫ್ಲಾಟ್ಗಳು ಬುಕ್ ಮಾಡ್ಕೋಬೋದು. ನಿಮಗೆ ಎರಡು ಥರ ಆಪ್ಷನ್ ಇರುತ್ತೆ. ಒಂದು, ನಿಮ್ಮ ಹತ್ತಿರ ಇರುವಂಥ MLA ಹತ್ರ ನೀವು ಹೋಗಿ ವಿಚಾರಿಸ್ಕೊಂಡು ಖಾಲಿ ಇದ್ದರೆ ಅಲ್ಲಿ ನೀವೇ ಅಲ್ಲೇ ಅರ್ಜಿ ಹಾಕಿ ನೀವು ಸಲ್ಲಿಸ್ಬೇಕು ಹೋಗ್ಬೋದು. ನಂತರ ನೇರವಾಗಿ ಆನ್ಲೈನಲ್ಲಿ ಅಪ್ಲಿಕೇಶನ್ ನೀವು ಸಹ ಹಾಕ್ಬೋದು. ನಾನು ವೆಬ್ಸೈಟಲ್ಲಿ ಲಿಂಕ್ ಎಲ್ಲ ಕೊಟ್ಟಿರ್ತೀನಿ, ಅದರಲ್ಲಿ ನೇರವಾಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಥವಾ ನಿಮ್ಮ ಹತ್ತಿರ ಇರುವಂತಹ MLA ಅವ್ರ ಹತ್ರ ಹೋಗಿ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಫ್ಲ್ಯಾಟ್ಗಳು ಲಭ್ಯ ಇದ್ದರೆ ಅರ್ಜಿ ಸಲ್ಲಿಸಿ ನೀವು ಅಲ್ಲಿ ತಗೊಬೋದು. ನಿಮ್ಮ MLA office ಹತ್ರ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಹತ್ತಿರ MLA office ಹತ್ರ ಪ್ರತಿಯೊಂದು ಡೀಟೇಲ್ಸ್ ಮಾಹಿತಿ ಕೊಡ್ತಾನೆ. ಯಾಕೆಂದರೆ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ, ಎಕ್ಸಾಂಪಲ್ ಒಂದು ಯಶವಂತಪುರದಲ್ಲಿ 5,000 ಮನೆಗಳು ಕೊಟ್ಟರೆ ಅಲ್ಲಿ ಸರ್ಕಾರಕ್ಕೆ 2,500 ಮತ್ತು ಅಲ್ಲಿ ಕ್ಷೇತ್ರದ MLAಗೆ 2,500 ಕೊಡ್ತಾರೆ. ಹಾಗಾಗಿ ನೀವು ಸುತ್ತಮುತ್ತಲ ಏನಾರು ಇದ್ದರೂ MLA contact ಮಾಡ್ಕೋಬೋದು ಅಥವಾ ನೇರವಾಗಿ ನೀವು ಫ್ಲ್ಯಾಟ್ಗೆ ಬುಕ್ ಮಾಡ್ಕೋಬೋದು. ಫ್ರೆಂಡ್, ಇಷ್ಟು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ. ನಿಮಗೆ ಏನೇ ಪ್ರತಿಯೊಂದು ಡೀಟೇಲ್ ಕಮೆಂಟ್ ಹಾಕಿ ತಿಳಿಸಿ, ನೇರವಾಗಿ ನಿಮಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಇದು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಂತ ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಅನ್ವಯಿಸುತ್ತೆ, ಬೇರೆ ಜಿಲ್ಲೆಗಳಿಗೆ ಅನ್ವಯಿಸಲ್ಲ. ಎಕ್ಸಾಂಪಲ್ ತುಮಕೂರು ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಹುಬ್ಬಳ್ಳಿ, ಧಾರವಾಡ, ಶಿವಮೊಗ್ಗ, ಭದ್ರಾವತಿ, ತರೀಕೆರೆ, ಚಿಕ್ಕಮಗಳೂರು, ನಮ್ಮ ಕರ್ನಾಟಕದ ಯಾವುದೇ ಒಂದು ಜಿಲ್ಲೆಗೂ ಇದು ಅನ್ವಯಿಸಲ್ಲ, ಕೇವಲ ಬೆಂಗಳೂರು ನಿವಾಸಿಗಳಿಗೆ.